ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕಣ್ಣೂರಹಳ್ಳಿ ಗ್ರಾಮದಿಂದ ಹೊಸಕೋಟೆ ತಾಲೂಕು ಕಚೇರಿವರೆಗೆ ಕರ್ನಾಟಕ ಬಿಡುಗಡೆ ಚಿರತೆಗಳು ಜನಪರ ಮಹಾಸಂಘದ ವತಿಯಿಂದ ನೆತ್ತಿಗೊಂದು ಸೂರಿಗಾಗಿ ಒತ್ತಾಯಿಸಿ ಕಾಲ್ನಡಿಗೆ ಜಾಥಾ ಮತ್ತು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಘಟನೆಯ ರಾಜ್ಯಾಧ್ಯಕ್ಷ ಶಿವರಾಜ್ ನೇತೃತ್ವದಲ್ಲಿ 1,500ಕ್ಕೂ ಹೆಚ್ಚಿನ ಜನರು ಕಾಲ್ನಡಿಗೆ ಜಾಥಾದಲ್ಲಿ ತಾಲೂಕು ಕಚೇರಿವರೆಗೆ ಆಗಮಿಸಿ ಪ್ರತಿಭಟನೆಯನ್ನ ನಡೆಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಸಂಘಟನೆಯ ರಾಜ್ಯಾಧ್ಯಕ್ಷ ಶಿವರಾಜ್ ಮಾತನಾಡಿ, ಕಣ್ಣೂರಹಳ್ಳಿ ಗ್ರಾಮದ ಸರ್ವೆ ನಂಬರ್ 12 ಮತ್ತು 37ರಲ್ಲಿ ಸುಮಾರು 50 ಎಕರೆಗೂ ಹೆಚ್ಚು ಸರ್ಕಾರಿ ಗೋಮಾಳ ಜಮೀನನ್ನು ಸ್ಥಳೀಯ ದಲಿತರ ಹೆಸರಿನಲ್ಲಿ ಹಾಗೂ ಗ್ರಾಮದ ಸಣ್ಣ ಮಕ್ಕಳು ಅಂದರೆ 3 ವರ್ಷ, 12 ವರ್ಷ ಮಕ್ಕಳ ಹೆಸರಿನಲ್ಲಿ ಅಕ್ರಮ ದಾಖಲೆ ಸೃಷ್ಟಿಸಿ ಆಂಧ್ರ ಮೂಲದ ಸುಧಾಕರ್ ರೆಡ್ಡಿ, ಮಮತಾ ರೆಡ್ಡಿ, ಮಸ್ತಾನ್ ರೆಡ್ಡಿ, ಸುನಿಚಿಲ್ ರೆಡ್ಡಿ ಮುಂತಾದ ಭೂಮಾಫಿಯಾದವರು ಇವರ ಹೆಸರಿಗೆ ಪರಭಾರೆ ಮಾಡಿಕೊಂಡಿರ್ತಾರೆ. ಇದರಿಂದ ಸರ್ಕಾರದ ನೂರಾರು ಕೋಟಿ ಬೆಲೆ ಬಾಳುವ ಜಮೀನನ್ನು ಕಬಳಿಸಿದಂತಾಗಿದೆ. ಆದ್ದರಿಂದ ಸಂಘಟನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸರ್ಕಾರಿ ಗೋಮಾಳ ಜಮೀನನ್ನು ಸ್ಥಳೀಯ ದಲಿತರ ಹೆಸರಿನಲ್ಲಿ ಅಕ್ರಮವಾಗಿ ನುಂಗಿರುವ ಅಧಿಕಾರಿಗಳು ಮತ್ತು ಭೂಮಾಫಿಯಾದವರ ವಿರುದ್ಧ ಎಸ್ಸಿ ಎಸ್ಟಿ ಕಾಯ್ದೆ ಅನ್ವಯ ದೂರು ದಾಖಲಿಸಿ ಬಂಧಿಸಬೇಕು ಹಾಗೂ ಆ ಜಮೀನನ್ನು ವಶಪಡಿಸಿಕೊಂಡು ಬಡವರಿಗೆ ನಿವೇಶನ ನೀಡಬೇಕು. ಕಣ್ಣೂರಹಳ್ಳಿ ಗ್ರಾಮದ ಸರ್ವೆ ನಂಬರ್ 177 ಮತ್ತು 178ರ ಸರ್ಕಾರಿ ಜಮೀನನ್ನು ಬುದ್ಧವಿಹಾರಕ್ಕೆ ಹಾಗೂ ಅಂಬೇಡ್ಕರ್ ಅವರ ಪುತ್ಥಳಿ ಮಂಜೂರು ಮಾಡಬೇಕು. ಸರ್ವೆ ನಂಬರ್ 12ರಲ್ಲಿ ಕಟ್ಟಿಕೊಂಡಿರುವ ಮನೆಗಳಿಗೆ ಹಕ್ಕುಪತ್ರ, ವಿದ್ಯುತ್, ರಸ್ತೆ, ಚರಂಡಿ, ಶೌಚಾಲಯಗಳನ್ನು ನಿರ್ಮಿಸಿಕೊಡಬೇಕು. ಸರ್ಕಾರದಿಂದ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ 2 ಎಕರೆ 10 ಗುಂಟೆ ಜಾಗ ಮಂಜೂರಾಗಿದ್ದು, ಜಮೀನಿಗೆ ಹಕ್ಕುಪತ್ರ ನೀಡಬೇಕು ಎಂದು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು. ಕಣ್ಣೂರಹಳ್ಳಿ ಗ್ರಾಮದಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದಂತಹ ಸಂಘಟನೆಯ ಪದಾಧಿಕಾರಿಗಳು ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನ ಕುಳಿತರು. ಇದೇ ವೇಳೆ ತಹಸೀಲ್ದಾರ್ ಸೋಮಶೇಖರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸುವ ಮೂಲಕ ಪ್ರತಿಭಟನೆಯನ್ನ ಮುಕ್ತಾಯಗೊಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಬಿಡುಗಡೆಯ ಚಿರತೆಗಳು ಜನಪರ ಮಹಾಸಂಘದ ತಾಲೂಕು ಅಧ್ಯಕ್ಷ ನಾಗರಾಜ್ ಸೇರಿದಂತೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಕೂಡ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಆ ಹೋರಾಟದ ಒಂದು ಭಾಗ ನೆತ್ತಿಗೊಂದು ಸೂರಿಗಾಗಿ ಅಂತ. ಈ ನೆತ್ತಿಗೊಂದು ಸೂರಿಗಾಗಿ ಅಂತಂದರೆ, ಇಷ್ಟೊತ್ತು ನಮ್ಮ ಪ್ರೊಫೆಸರ್ ನಾರಾಯಣ ಸ್ವಾಮಣ್ಣವರು, ನಮ್ಮ ರಾಜ್ಯ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ನಟರಾಜ್ ಅವರು ಇಷ್ಟೊತ್ತು ಮಾತಾಡಿದ್ರು. ನಮ್ಮ ಹೋರಾಟದ ಉದ್ದೇಶ ಏನಂತಂದ್ರೆ, ಕಣ್ಣೂರಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 12 ಮತ್ತು 37 ಎರಡು ಸರ್ವೆ ನಂಬರ್ಗಳಿದ್ದು, ಆ 37ರಲ್ಲಿ ಉಳ್ಳವರೇ ಬಹುಸಂಖ್ಯಾತರು ಅಕ್ರಮ ದಾಖಲೆ ಮಾಡಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಮೋಸ ಮಾಡಿ ದಾಖಲೆಗಳು ಮಾಡ್ಕೊಂಡು ಮಾರಾಟ ಮಾಡಿ ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಕಟ್ಕೊಂಡು ಮಹಾರಾಜರ ಥರ ಬೆರೀತಾರೆ, ಮಹಾರಾಜರ ಥರ ಬೆರೀತಾರೆ. ಅವು ಯಾವ ನೇರವಾದ ಸರ್ಕಾರದಿಂದ ಬಂದಂತ ಮಂಜೂರಾದಂಥ ದಾಖಲೆಗಳು ಯಾವುವು ಇಲ್ಲ, ಎಲ್ಲ ಅಕ್ರಮ ದಾಖಲೆಗಳು. ಮತ್ತೊಂದು ಸರ್ವೆ ನಂಬರ್ 12, ಅದು 1954ರಲ್ಲಿ ಒಂದು 6 ಜನ ಕೊಟ್ಟಿದ್ರು, 1978ರಲ್ಲಿ 45 ಜನ ಕೊಟ್ಟಿದ್ರು, ತದನಂತರ ಸುಮಾರು ಒಂದು 13 ಜನ ಕೊಟ್ಟವರು. ಅದು ಎಷ್ಟು ಎಕರೆ? 138 ಎಕರೆ 19 ಗುಂಟೆಯಲ್ಲಿ ಕೊಟ್ಟಿದ್ರೆ ಕನಿಷ್ಠ ಒಂದು 60 ಎಕರೆ, ಒಂದು 55-60 ಎಕರೆ ಕೊಟ್ಟಿರ್ಬೋದು. ಇನ್ನು ಹೊರತುಪಡಿಸಿ ಎಲ್ಲಾರು ತಾಲೂಕು ಕಚೇರಿಯಲ್ಲಿ ಅಂತ ಕಡತಗಳೆಲ್ಲ ಅಕ್ರಮ ದಾಖಲೆಗಳೇನೆ. ಅದಕ್ಕೆ ಈ ಒತ್ತು ಕೊಟ್ಟು ಅಂತ ಅದು ಬಡವರ ದಲಿತರ ಹೆಸರಲ್ಲಿ ಹೊರ ರಾಜ್ಯದ ಭೂಗಳ್ಳ ಸುಧಾಕರ್ ರೆಡ್ಡಿ, ಮಸ್ತಾನ್ ರೆಡ್ಡಿ, ಮಮತಾ ರೆಡ್ಡಿ, ಸುನಿಲ್ ರೆಡ್ಡಿ ಇವರು ಸ್ಥಳೀಯ ಏನು ದಲಿತರು ಇರ್ತಾರೆ. ಆ ದಲಿತರು ಅಂದ್ರೆ 18 ವರ್ಷ 21 ವರ್ಷ ಅದು ಹಾಳಾಗೋಗ್ಲಿ, 3 ವರ್ಷ ಮಕ್ಕಳ ಹೆಸರಲ್ಲಿ, 10 ವರ್ಷ ಮಕ್ಕಳ ಹೆಸರಲ್ಲಿ, 8 ವರ್ಷ ಮಕ್ಕಳ ಹೆಸರಲ್ಲಿ ಈ ರೀತಿ ಅವ್ರ ಹೆಸರು ಮಾಡಿ ಅದನ್ನ ಪರಭಾರೆ ಮಾಡಿಸಿ ಮತ್ತೆ ಆ ದಾಖಲೆಗಳನ್ನ ನಾವು ಬಂದವು 2003ರಿಂದ ಹೋರಾಟ ಮಾಡ್ತಾ ಇದೀವಿ, ದಾಖಲೆಗಳು ಇದೆಲ್ಲ ಸುಳ್ಳು ದಾಖಲೆಗಳಂತ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಗೈರು ಕರೆದ ಒಂದು ಇದು ಮಾಡಿ ಅದರಲ್ಲಿ ಊರಿನ ಗ್ರಾಮದ ದಲಿತರಿಗೆ ಮತ್ತು ಗ್ರಾಮಸ್ಥರು ಮಾಡಿರೋ ದ್ರೋಹ ಅದು. ಸರ್ಕಾರದ ಜನಪ್ರತಿನಿಧಿಗಳಾಗಿರ್ಬೋದು, ಅದ್ರ ಬಗ್ಗೆ ಚಕಾರ ಆಗ್ತಾ ಇಲ್ಲ, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು. ಇಲ್ಲಿ 8-10 ಜನ ತಹಶೀಲ್ದಾರ್ಗಳು ಬಂದು ಹೋಗ್ಬಿಟ್ಟಾರೆ. ಯಾರಾದ್ರೂ ಪ್ರಾಮಾಣಿಕ ಕೆಲಸ ಮಾಡಕ್ಕಂತ ಒಬ್ರಿಬ್ರು ಕುತ್ಕೊಂಡ್ರೆ ಅವರೊಂದು ಎತ್ತಂಗಡಿ ಹೋಗ್ತಾರೆ. ಸರ್ವೆ ನಂಬರ್ 12 ಬಂದ್ರೆ ಸಾಕು ಎತ್ತಂಗಡಿ. ಅವ್ರಿಗೇನಾದ್ರು ಭೂಗಳ್ರಿಗೆ ಏನಾದ್ರು ಬಕೆಟ್ ಹಿಡಿದ್ರೆ ಅವರು ಒಂದು ಸ್ವಲ್ಪ ದಿವಸ ಇರ್ತಾರೆ. ಆದ್ರೆ ಇಲ್ಲಿ ಸಾವಿರಾರು ಜನ ಸೂರುಗಳಿಂದ ಬಂದಿರೋದು. ಯಾವನು ಒಬ್ಬ ಭೂಗಳ್ಳ ಇಲ್ಲಿ ಬರ್ಬೇಕಂದ್ರೆ ಹೆಲಿಕಾಪ್ಟರ್ ಮೇಲೆ ಬರ್ತಾನೆ. ಇಲ್ಲಿ ಸರ್ಕಾರ ಇರತ್ತ ಭೂಮಿಗಳನ್ನ 94 CCಗಳಲ್ಲಿ ಅರ್ಜಿಗಳು ಕೊಟ್ರೆ ಇದು ಮಾಡ್ಬೇಕು ಅಂತಾರೆ. ಅದೇ ಸರ್ಕಾರ ಹೇಳುತ್ತೆ ಉಳ್ಳವ್ರು ಮಾತ್ರ ಕೊಡ್ಬೇಕಂತ. ಯಾಕಂದ್ರೆ ಬಡವ ಏನಾದ್ರು ಅತಿಕ್ರಮವಾಗಿ ಏನಾದ್ರು ಸರ್ಕಾರಿ ಭೂಮಿ ಹಾಕೊಂಡ್ರೆ 94 CC form number 57 94 C ಹಾಕೊಂಡ್ರೆ ಅವನ್ನ ಏನು ಭೂ ಆಕ್ರಮಣ ಇದರಲ್ಲಿ ಭೂ ಅದನ್ನ ಅವ್ರ ಮೇಲೆ ಕೇಸ್ಗಳಾಗ್ತದೆ. ಕೇಸ್ಗಳಾಗ್ಬಿಟ್ಟು ಬಡವರಾದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ಅದೇ ಶ್ರೀಮಂತರಾದ್ರೆ ಯಾವನು ಹಾಕಲ್ಲ. ಕಣ್ಣೂರಲ್ಲಿ ಕೆರೆದು ತಮ್ಮ ಗಮನಕ್ಕೆ ಸಹ ತಂದಿದ್ದೀನಿ. ಕೆರೆಗಳನ್ನ ಮುಚ್ಚುತ್ತಾರೆ, ಕೆರೆಗಳು ಮುಚ್ಚುತ್ತಾರೆ. ಇದು ಏನೋ ಓಣಿಗಳಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿಗಳಿವೆ. ಕಣ್ಣೂರಲ್ಲಿ ಇದರಲ್ಲಿ 50 ಎಕರೆ ಭೂಗಳನ್ನ ತಯಾರು ಮಾಡೋರೆ. ನಮ್ಮ ಹತ್ರ ದಾಖಲೆಗಳಿದ್ದಾವೆ. 3 ವರ್ಷ ಮುಗಿದು ದಾಖಲೆ ಕೊಟ್ಟು ಇದು ದಾಖಲೆಗಳು ಮಾಡಿ ಪರಭಾರೆ ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ನಿಮ್ಮ ಇಲಾಖೆ ಕೊಟ್ಟರು ಗಮನ ಹರಿಸ್ತಾ ಇಲ್ಲ, ಪೊಲೀಸ್ ಇಲಾಖೆಗೂ ಕೊಟ್ಟಿದ್ದೀವಿ. ಆದ್ರಿಂದ ಈಗ ತಮ್ಮ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಮನವಿಯನ್ನು ತಲುಪಿಸೋದಕ್ಕೆ ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮದು ಸರ್ವೆ ನಂಬರ್ 12ರಲ್ಲಿ ಸರ್ಕಾರಿ ಗೋಮಾಳ ಜಮೀನನ್ನು ಸ್ಥಳೀಯ ದಲಿತರ ಹೆಸರಲ್ಲಿ ಅಕ್ರಮವಾಗಿ ಸರ್ಕಾರಿ ಭೂಮಿ ನುಂಗಿರುವ ಅಧಿಕಾರಿಗಳು ಮತ್ತು ಭೂಮಾಫಿಯಾದವರ ವಿರುದ್ಧ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕಾಯ್ದೆ ಅನ್ವಯ ದೂರು ದಾಖಲಿಸಿ ಬಂಧಿಸಬೇಕು. ಕಣ್ಣೂರಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 177, 178ರಲ್ಲಿ ಸರ್ಕಾರಿ ಜಮೀನಿತ್ತು. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇದೆ. ಆ ಪುತ್ಥಳಿನ ಅದಕ್ಕೆ ನಮ್ಮ ಸಂಘಟನೆಯಿಂದ ಸುಮಾರು ತಿಂಗಳುಗಳ ಹಿಂದೆ ಅದು ಬುದ್ಧ ವಿಹಾರಕ್ಕೆ ಮತ್ತೆ ಭವನ ಇದು ಏನೋ ಪುತ್ಥಳಿಗೆ ನಿರ್ಮಾಣ ಮಾಡ್ಕೊಡ್ಬೇಕಂತ ತಮ್ಮ ಗಮನಕ್ಕೆ ತಂದಿದ್ದೀರಿ. ಮತ್ತೆ ಕಣ್ಣೂರಹಳ್ಳಿ ಸರ್ವೆ ನಂಬರ್ 12ರಲ್ಲಿ ಸರ್ಕಾರ ಗೋಮಾಳ ಜಮೀನಲ್ಲಿ ಅಕ್ರಮವಾಗಿ ಭೂ ಕಬಳಿಕೆ ಮಾಡಿರುವ ಜಮೀನನ್ನು ಸರ್ಕಾರ ವಶಪಡಿಸಿಕೊಂಡು ನಮ್ಮ ಸಂಘಟನೆ ಸಾವಿರಾರು ಜನ ನಿವೇಶನ ರೈತರು ಬಡವರಿದ್ದಾರೆ, ಆ ಬಡವರಿಗೆ ಉಚಿತವಾಗಿ ಹಂಚಬೇಕು. ಮತ್ತೆ ಕಣ್ಣೂರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅದೇ ಸರ್ವೆ ನಂಬರ್ 12ರಲ್ಲಿನೇ ಸುಮಾರು 18 ವರ್ಷದಿಂದ ವಾಸವಾದವರ ಜನ ಅವ್ರು 94 C ನಲ್ಲಿ ಅರ್ಜಿ ಹಾಕಿದ್ವಿ. ಮತ್ತೆ ಸರ್ಕಾರ ಅದನ್ನು ತೆಗೆದುಬಿಟ್ಟು 94 CC ನಲ್ಲಿ ಅರ್ಜಿ ಹಾಕಿ ಅಂತಂದ್ರು 94 CC ನಲ್ಲೂ ಅರ್ಜಿ ಹಾಕಿದ್ವಿ. ಅದನ್ನ ಇಲ್ಲಿ ನೋಡಿದ್ರೆ ದಾಖಲೆಗಳಿದಾವೆ, ನಮ್ಮ ಹತ್ರ ಎಂಡೋಸ್ಮೆಂಟ್ ಇದ್ದಾವೆ. ಆದ್ರೆ ನಮ್ಗೆ ದಾಖಲೆಗಳಿಲ್ಲ ಅಂತ ಅಂದ್ಬಿಟ್ಟು ಕಂದಾಯ ನಿರೀಕ್ಷಕರು ವರದಿ ಕೊಡೋದಕ್ಕೆ ಹಾಕಿರ್ತಾರೆ. ಅಂದ್ರೆ ಸರ್ಕಾರಕ್ಕೆ ಎಷ್ಟು ತಪ್ಪು ಮಾಹಿತಿ ಹಾಕಿರ್ತಾರೆ ಅಂತ ನಿಮ್ಗೆ ಗಮನಕ್ಕೆ ತರ ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಸಂಘಟನೆಯಲ್ಲಿ ಸಾವಿರಾರು ಜನ ಕ್ರೈಸ್ತ ಸಮುದಾಯದವರು ಇದು ಇರೋದ್ರಿಂದ ಅವ್ರಿಗೆ ಇದೇನೋ 2 ಎಕರೆ ಕಣ್ಣೂರಹಳ್ಳಿ ಗ್ರಾಮ ಸರ್ವೆ ನಂಬರ್ 12ರಲ್ಲಿ ಚರ್ಚ್ಗೆ ಜಾಗ ಕೊಡಬೇಕು ಅಂತ. ಮತ್ತೆ ಮತ್ತೆ ನಂದಗುಡಿಗೆ ಹೋಬಳಿ ಬಿಸ್ನಳ್ಳಿ ಗ್ರಾಮದ ಸರ್ವೆ ನಂಬರ್ 39ರಲ್ಲಿ ಹಲವಾರು ತಲೆಮಾರುಗಳಿಂದ ಸತ್ತವರನ್ನ ಅಲ್ಲಿ ನಮ್ಮ ಚಿಕ್ಕನಹಳ್ಳಿ ಗ್ರಾಮದ ದಲಿತರು ಸ್ಮಶಾನ ಸಪರೇಟ್ ಮಾಡ್ಕೊಂಡಿದ್ರು. ಆವಾಗ ಹಿಂದೆ ಎಲ್ಲರೂ ಸೇರಿಸ್ತಾ ಇದ್ದಿಲ್ಲ, ಆದ್ರೆ ಅದ್ರಲ್ಲಿ ಸೇರಿಸ್ತಾ ಇದ್ರು. ಈಗ ಅದನ್ನ ಸರ್ಕಾರ ನೀರು ಮುಳುಗಡೆ ಅಂತ ಹೇಳ್ಬಿಟ್ಟು ಯಾರೋ ಬೇರೆಯವ್ರು ಕಬಳಿಸಿದ್ರು. ಅದಕ್ಕೆ ಸರ್ಕಾರ ಮತ್ತೆ ಅವರು ಕಿತ್ಕೊಂಡವ್ರೆ. ಅದು ನಮ್ಮ ದಲಿತರಿಗೆ ಅವ್ರು ಮಂಜೂರು ಮಾಡಬೇಕು. ಮತ್ತೆ ಕಣ್ಣೂರಹಳ್ಳಿ ಗ್ರಾಮ ಸರ್ವೆ ನಂಬರ್ ಇದರಲ್ಲಿ ನಾವು 2018ರಲ್ಲಿ ಒಂದು ಇದೇ ರೀತಿ ಹೋರಾಟ ಮಾಡಿದ್ವಿ. ಹೋರಾಟದ ಫಲ 2 ಎಕರೆ 8 10 ಗುಂಟೆ 2 ಎಕರೆ 10 ಗುಂಟೆ ರಾಜೀವ್ ಗಾಂಧಿ ಆಶ್ವಾಸನೆ ಕೊಟ್ಟಿದ್ದಾರೆ. ಇದರಲ್ಲಿ ಪುಡಾರಿ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಸಂಘಟನೆ ಹತ್ತಿಕ್ಬೇಕನ್ನೋದಕ್ಕೋಸ್ಕರ ಯಾವುದನ್ನು ಇದು ಮಾಡ್ತಾ ಇಲ್ಲ. ಅವ್ರು ಪಟ್ಟಿ ಮಾಡ್ಕೊಂಡವ್ರೆ. ನಾವು ಸಾವಿರಾರು ಜನ ಮಕ್ಕಳು, ಮರಿ, ಕುಂಟ್ರು, ಕುರುಡ್ರು, ವಯಸ್ಸಾದವರು ಇವರೆಲ್ಲ ಬಂದು ನಾವು ಹೋರಾಟ ಮಾಡ್ತಾ ಇದ್ರು. ನಮ್ಮ ಹೋರಾಟಕ್ಕೆ ಬೆಲೆ ಇಲ್ಲದಂಗಾಗಿರೋದು. ಆದ್ರಿಂದ ತಾವು ತಾಲೂಕು ದಂಡಾಧಿಕಾರಿಗಳು ತಾವು ಇದ್ರ ಕಡೆ ಗಮನ ಹರಿಸಿ ನಾವು ಕೊಟ್ಟಿರುವಂತ ಇದರಲ್ಲಿ ಆಮೇಲೆ ಕಣ್ಣೂರಳ್ಳಿ ಗ್ರಾಮದಲ್ಲಿ ಯಥೇಚ್ಛವಾಗಿ 50 ಎಕರೆ ಜಮೀನು ಆಂಧ್ರ ರೆಡ್ಡಿ ಹೊರ ರಾಜ್ಯದ ಆಂಧ್ರ ರೆಡ್ಡಿಯವರು ಅದನ್ನ ಅಕ್ರಮ ದಾಖಲೆಗಳು ಮಾಡಿದ್ದಾರೆ. ದಾಖಲೆಗಳು ಸಹಿ ನಮ್ಮ ಹತ್ರ ಎಲ್ಲಾ ದಾಖಲೆಗಳು ನಮ್ಮ ಹತ್ರ ಇದಾವೆ. ಯಾವ ನೀವು ಇದು ಸಭೆ ಕರೆದ್ರು ಸಭೆಯಲ್ಲಿ ಚರ್ಚೆ ಮಾಡಿದ್ರೆ ನಾವು ಸಿದ್ಧವಾಗಿರ್ತೀವಿ. ನಮ್ಗೆ ಸಭೆ ಬೇಕು ಜಿಲ್ಲಾಧಿಕಾರಿಗಳ ಇದರಲ್ಲಿ. ಒಂದು ಕಣ್ಣೂರಳ್ಳಿ ಗ್ರಾಮದ ಸರ್ವೆ ನಂಬರ್ 12ರಲ್ಲಿ ಅನಾಥ ಮಕ್ಕಳಿಗೆ ನಮ್ಮ ಸಮುದಾಯದಲ್ಲಿ ಇರುವಂತಹ ಕೆಲವೊಂದು ಎಷ್ಟೋ ಜನ ಇದ್ದಾರೆ, ಅದರಲ್ಲಿ ಅನಾಥ ಮಕ್ಕಳಿಗೆ ಒಂದು 2 ಎಕರೆ ಮಂಜೂರು ಮಾಡ್ಕೊಡ್ಬೇಕಂತ ಇಷ್ಟನ್ನು ಹೇಳ್ತಾ ನಮ್ಮ ಮನವಿಗಳನ್ನ ನಿಮ್ ತಮಗೆ ಕೊಡ್ತಾ ಇದೀವಿ.